ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ಬ್ರೆಡ್ಡಿಂದು ಸ್ವೀಟ್ ಮಾಡೋದು ತೋರಿಸ್ತೀನಿ ನೋಡಿರಿ. ಬ್ರೆಡ್ ಜಾಮೂನು ಅಂತ ಏನೇನು ಬೇಕು ಅನ್ನೋದು ನೋಡ್ಕೊಳ್ಳಿ. ಎಲ್ಲರೂ ಆರಾಮಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿನಿ, ನಾನು ಆರಾಮಿದ್ದೀನಿ. ಇದು ಬ್ರೆಡ್ಡು ಈ ಥರ ಕಟ್ ಮಾಡೋದು ನೋಡ್ಕೊಳ್ಳಿ. ಹಾಂ ನೋಡಿ, ಬ್ರೆಡ್ ಜಾಮೂನ್ ಏನೇನು ಬೇಕು ಅಂದರೆ, ಇದು ಅರ್ಧ ಪೌಂಡ್ ಬ್ರೆಡ್ ತೊಗೊಂಡೀನಿ. ಆ ಬ್ರೆಡ್ಡಲ್ಲಿ ಈ ಥರ 4 ಪೀಸ್ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಬಿಡಿ ಬಿಡಿ ಕಟ್ ಮಾಡ್ಕೊಂಡಿನಿ ಎಲ್ಲ. ಈ ಥರ ಕಟ್ ಮಾಡಿಕೊಂಡು ಇಲ್ಲಿ ಸಕ್ಕರೆ ಪಾಕಕ್ಕೆ ನೀರು ಇಟ್ಟಿದ್ದೀನಿ. ಈ ಥರ ಎಲ್ಲ ನೋಡ್ಕೊಳ್ಳಿ. ಆಮೇಲೆ ಇದರಲ್ಲಿ 1.5 ಕಪ್ ನೀರು ಹಾಕಿದ್ದೀನಿ, 1 ಕಪ್ ಸಕ್ಕರೆ ಹಾಕ್ತಿದ್ದೀನಿ ನೋಡಿ. ಸಕ್ಕರೆ ಒಂದು ಸ್ವಲ್ಪ ಪಾಕ ಬರಬೇಕು. ಇದು ಸಕ್ಕರೆ ಕರಿದ್ಮೇಲೆ ಒಂಚೂರು ಪಾಕ ಬರಬೇಕು. ಆಮೇಲೆ ಕೆಳಗೆ ಇಳಿಸಿದ್ಮೇಲೆ 4 ಏಲಕ್ಕಿ ತೊಗೊಂಡಿನಿ. ಆಮೇಲೆ ಏಲಕ್ಕಿ ಹಾಕ್ತೀನಿ ರೀ. ಆಮೇಲೆ ಇದು ಕರಿಬೇಕು, ಬ್ರೆಡ್ಡು ಎಣ್ಣೆಯಲ್ಲಿ ಕರಿಬೇಕು, ತೋರಿಸ್ತೀನಿ. ಆಮೇಲೆ ಇದು ಪಾಕ ಬಂದಮೇಲೆ ತೋರಿಸ್ತೀನಿ ನೋಡಿ. ಈಗ ಒಂಚೂರು ಅಂಟು ಬಂದಿದೆ ಇದು ಸಕ್ಕರೆದು. ತೆಗಿತೀನಿ. ತೀರಾ ಏರ್ ಪಾಕ ಆಗಬಾರ್ದು, ಸುಮ್ಮನೆ ಸ್ವಲ್ಪ ಅಂಟು ಬಂದರೆ ಸಾಕು. ಜಾಮೂನ್ ಮಾಡ್ತೀವಲ್ಲ ಅದೇ ಪಾನಕ ಬಂದರೆ ಸಾಕು. ಇವಾಗ ತೆಗೆದ್ಬಿಟ್ಟು ಎಣ್ಣೆ ಕಾಸಕ್ಕಿಡ್ತೀನಿ. ಎಣ್ಣೆ ಕಾದ್ಮೇಲೆ ಜಾಸ್ತಿ ಕಾಯಬಾರ್ದ್ರಿ, ಇದು ಸ್ವಲ್ಪ ಲೈಟಾಗಿರಬೇಕು. ಕಾಸಿದ ಮೇಲೆ ಸಿಮ್ ಇಟ್ಕೊಂಡು ಕರಿಬೇಕು, ಇಲ್ಲಾಂದ್ರೆ ಬ್ರೆಡ್ಡು ಸೀದ್ಬಿಡುತ್ತೆ ನೋಡಿ. ಇವಾಗ ಎಣ್ಣೆ ಕಾದಿದೆ, ಸ್ವಲ್ಪ ಕಡಿಮೆ ಫ್ಲೇಮ್ ಇಟ್ಕೊಂಡು ಹಾಕ್ತಾ ಇದ್ದೀನಿ, ಬ್ರೆಡ್ಡು ಕರಿತಾ ಇದ್ದೀನಿ. ಈ ಥರ ಎಲ್ಲ ಒಂದೊಂದೇ ಬಿಡಿಸಿ ಹಾಕಿ ಕರಿಬೇಕು. ಒತ್ತಿ ಬಿಡುತ್ತಲ್ಲ, ಅದಕ್ಕೆ ಲೋ ಫ್ಲೇಮ್ ಇಟ್ಟು ಕರಿಬೇಕು. ನೋಡಿ, ಈ ಥರ ಕೆಂಪು ಕಂದು ಬಣ್ಣ ಬರೋ ಥರ ಕರ್ಕೊಂಡು ತಕ್ಕೋಬೇಕು. ಈ ಬಣ್ಣ ಬಂದಿದೆ ನೋಡ್ಕೊಳ್ಳಿ. ಆಮೇಲೆ ಇದು ಗೆಸ್ಟ್ ಬಂದಾಗ ಅರ್ಜೆಂಟಿಗೆ ಏನಾರ ಏನೂ ಇಲ್ಲ ಅಂದರೂ ಬ್ರೆಡ್ ಇತ್ತು ಅಂದರೆ ಈ ಥರ ಒಂದು ಸ್ವೀಟ್ ಮಾಡಿಬಿಡ್ಬೋದು ರೀ. ಎಮರ್ಜೆನ್ಸಿ ಬೇಗನೂ ಆಗುತ್ತೆ. ಇದು ಒಂಚೂರು ನೋಡಿರಿ, ಈ ಬಣ್ಣ ಬಂದಿದೆ, ಈ ಥರ ಕರ್ಕೋಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕ್ಬೇಕ್ರಿ ಅದು ಪಾನಕಕ್ಕೆ. ಇವಾಗ ಇನ್ನೊಂದು ಸ್ವಲ್ಪ ಕರ್ಕೊತೀನಿ. ಇದು ಇವತ್ತು ಸ್ವಲ್ಪ ಗೆಸ್ಟ್ ಬರ್ತಾಯಿದ್ದಾರೆ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ನಾನು ಅರ್ಜೆಂಟ್ ನೆನೆಸ್ಕೊಂಡ ತಕ್ಷಣ ಮತ್ತೆ ಬರ್ತಾ ಇದ್ದಾರಾ, ಬೇಗ ಆಗುತ್ತೆ ಅಂತ ಮಾಡ್ತಾ ಇದ್ದೀನಿ. ಬ್ರೆಡ್ ಜಾಮ್ ಜೊತೆಗೆ ಚೋಲ ಮಸಾಲ ಪೂರಿ ಮಾಡಬೇಕು ಅಂದ್ಕೊಂಡಿನಿ, ಅದನ್ನು ತೋರಿಸ್ತೀನಿ ಇದು ಮುಗಿದ್ಮೇಲೆ. ಗೆಸ್ಟ್ ಬರ್ತಾ ಇರೋದ್ರಿಂದ.
ನೋಡಿ, ಈ ಥರ ಕ್ರಿಸ್ಪಿಯಾಗಿದೆ ನೋಡಿರಿ, ಹೆಂಗೆ ಸೌಂಡ್ ಬರುತ್ತೆ ಮುರಿದ್ರೆ. ಈ ಥರ ಕ್ರಿಸ್ಪಿಯಾಗಿ ಈ ಕಂದು ಬಣ್ಣ ಬರೋಂಗೆ ಎಲ್ಲ ಕರ್ಕೊಂಡು ಈ ಪಾನಕದಾಗ ಹಾಕ್ತೀನಿ ನೋಡಿ. ಇದು ಸಕ್ಕರೆ ಪಾಕದಾಗ ಹಾಕ್ತೀನಿ ನೋಡಿ. ಫಸ್ಟು ಏಲಕ್ಕಿ ಹಾಕ್ತೀನಿ ನೋಡಿ. ಏಲಕ್ಕಿ 4 ಕುಟ್ಟಿಟ್ಕೊಂಡಿದ್ದೆ, ಏಲಕ್ಕಿ ಹಾಕಿ ಇದು ಫಸ್ಟ್ ಕರ್ದದ್ದು ಹಾಕ್ತೀನಿ, ಅಷ್ಟಕ್ಕೆ ಅದು ಸರಿ ಹೋಗುತ್ತೆ. ಈ ಥರ ಸೇಮ್ ಜಾಮೂನೇ ರೀ. ನೋಡಿರಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ ಟೇಸ್ಟ್ ಹೇಗಿದೆ ಅಂತ ಮಾಡಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಪೂರ್ತಿ ವಿಡಿಯೋ ನೋಡಬೇಕು. ಈ ಥರ ಎಲ್ಲ ಮಾಡಬೇಕ್ರಿ. ಈ ಥರ ಮೇಲೆ ಕೆಳಗೆ ಮಾಡಬೇಕು. ಮತ್ತೊಂದೆರಡು ನಿಮಿಷ ಅದು ಕೆಳಗಿನ ಭಾಗ ಹೀರ್ಕೊಂಡ ತಕ್ಷಣವೇ ಮತ್ತೆ ಈ ಥರ ಮಾಡ್ಬೋದು. ಸೇಮ್ ಜಾಮೂನೇ, ಆ ಜಾಮೂನ್ ತಿಂದಂಗೆ ಆಗೋದಿದು. ಮುಚ್ಚಿಟ್ಬಿಡ್ಬೇಕು. ಮತ್ತೊಂದೆರಡು ನಿಮಿಷ ಬಿಟ್ಟು ಮತ್ತೆಲ್ಲ ಈ ಥರ ಕಲಕಬೇಕು. ನೋಡಿ, ನೀವು ಈ ಥರ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. Thank you.